ಆತ್ಮೀಯರೇ ನಮಸ್ಕಾರ. ಒಂದು ಕುಟುಂಬ ಚೆನ್ನಾಗಿರ್ಬೇಕಂದ್ರೆ ಅಲ್ಲಿ ಅತ್ತೆ ಮಾವ, ಗಂಡ ಹೆಂಡತಿ, ಅತ್ತೆ ಸೊಸೆ ಇವರೆಲ್ಲರೂ ಪಾಸಿಟಿವ್ ಆಗಿರಬೇಕು. ಅತ್ತೆ ಸೊಸೆ ಹೇಗಿರಬೇಕು ಒಂದು ಮನೆಯಲ್ಲಿ ಅಂದರೆ ತಾಯಿ ಮಗಳಿಗಿಂತ ಮೀರದ ಮೀರಿದಂಥ ಬಾಂಧವ್ಯ ಆ ಕುಟುಂಬಕ್ಕೆ ಇರಬೇಕು. ನಿಮ್ಮ ಮನಸ್ಸು ಒಡೆದೋಗಬಾರ್ದು, ಮನೆ ಒಡಿಬಾರ್ದು ಅಂದರೆ ಅತ್ತೆ ಸೊಸೆಯವರು ಮನೆಯಲ್ಲಿ ಹೇಗಿರಬೇಕು ಅರ್ಥ ಮಾಡ್ಕೋಬೇಕು. ನಾವು ತಾಯಿ ಮಗಳ ಥರ ಇದ್ದೀವಿ, ನಮ್ಮ ಸೊಸೆನ ಮಗಳ ಥರ ನೋಡ್ಕೊಳ್ತೀವಿ ಅಂತ ನಿಮ್ಮ ಒಂದು ಪ್ರೀತಿ ಬಾಂಧವ್ಯ ತೋರಿಸ್ತಾ ಇರ್ತೀರ. ಅದಕ್ಕೂ ಮಿಗಿಲಾದ ಒಂದು ಶಕ್ತಿ ಇದೆ ನಿಮ್ಮೊಳಗಡೆ. ಅತ್ತೆ ಸೊಸೆ ಹೇಗಿರಬೇಕು ಮನೆಯಲ್ಲಿ ಅಂದರೆ ಒಂದು ಪರಮಾತ್ಮನ ರೂಪದಲ್ಲಿ ಆ ಮನೆಯನ್ನು ನೀವು ಬೆಳಗಿಸ್ಬೇಕು. ಇಡೀ ಮನೆಯನ್ನು ಕಾಪಾಡುವಂಥ ಶಕ್ತಿ ಒಂದು ಅತ್ತೆ ಭಾಗದಲ್ಲಿ ಒಂದು ಭಾಗ ಇದ್ದರೆ ಸೊಸೆಗೆ ಒಂದು ಭಾಗ ಇರುತ್ತೆ. ಹಾಗಾಗಿ ಬರುವಂಥ ಸೊಸೆ ಆ ಮನೆಯ ಮಹಾಲಕ್ಷ್ಮಿ ಆಗಿರ್ತಾರೆ, ಅಲ್ಲಿರುವಂಥ ಅತ್ತೆ ಸಹ ಮಹಾಲಕ್ಷ್ಮಿ ರೂಪದಲ್ಲೇ ಇರ್ತಾರೆ. ನಮ್ಮ ಇಬ್ಬರ ನಡುವೆ ದೇವತಾ ಸ್ವರೂಪ ಶಕ್ತಿಯನ್ನು ನಾವು ಅನುಭವಿಸ್ಬೇಕು. ಅದಕ್ಕೆ ಮೂಲ ಸ್ಥಳ ಯಾವುದು? ನಮ್ಮ ಹೃದಯ ಭಾಗದಲ್ಲಿ ಹೃದಯ ಮಂಡಲ, ಅನಾಹತ ಮಂಡಲ ಅಂತ ಇದೆ. ಅದು ಕುಟುಂಬವನ್ನು ಪ್ರೀತಿಸುತ್ತೆ, ನಮ್ಮ ಎಲ್ಲ ಸಂಬಂಧಿಕರನ್ನು ಪ್ರೀತಿಸುತ್ತೆ, ಭಕ್ತ ನಮ್ಮ ಕುಟುಂಬಗಳನ್ನು ಒಡೆಯೋದಿಲ್ಲ. ಅದು ಹೃದಯ ಮಂಡಲ. ಅದನ್ನು ನೀವು ಹೇಗೆ ಕಾಪಾಡ್ಕೊಳ್ತಾ ಇದ್ದೀರಾ? ಮೇಲ್ನೋಟಕ್ಕೆ ಮಾತ್ರ ಪ್ರೀತಿಯಲ್ಲ, ಅಂತರಂಗದಲ್ಲಿ ಸಂಪೂರ್ಣ ಪ್ರೀತಿ, ಸಂಪೂರ್ಣ ಪ್ರೇಮ, ಸಂಪೂರ್ಣ ಕರುಣೆ, ಇದೆಲ್ಲ ಒಂದು ಮೂಲ ಸ್ಥಳ ನಮ್ಮ ಹೃದಯ ಭಾಗದಲ್ಲಿರುತ್ತೆ. ನಾವೇನು ಮಾಡ್ತೀವಿ? ತೋರಿಕೆಗೋಸ್ಕರ ಪ್ರೀತಿ ತೋರಿಸೋದ್ರಿಂದ ಅದು ಉಪಯೋಗ ಆಗೋದಿಲ್ಲ ಆತ್ಮೀಯರೇ. ಅದಕ್ಕೆ ಅತ್ತೆ ಸೊಸೆ ಹೃದಯ ಮಂಡಲದಲ್ಲಿ, ಅನಾಹತ ಮಂಡಲದಲ್ಲಿ ವಿಶ್ವ ಪ್ರೇಮದ ಶಕ್ತಿಯನ್ನು ಪಡ್ಕೋಬೇಕಂದ್ರೆ ನಿಮ್ಮ ಹೃದಯ ಮಂಡಲದಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇರಬಾರ್ದು, ನಕಾರಾತ್ಮಕ ಶಕ್ತಿಗಳಿರಬಾರ್ದು. ದ್ವೇಷ ಅಸೂಯೆಗಳಿದ್ದರೆ ಮನೆ ಒಡೆಯುತ್ತೆ, ಮನಸ್ಸುಗಳು ಒಡೆಯುತ್ತೆ, ಮನೆ ನೂರು ಪೀಸ್ ಆಗುತ್ತೆ, ಮನಸ್ಸು ನೂರು ಪೀಸ್ ಆಗುತ್ತೆ. ಮನೆ ಮತ್ತು ಮನಸ್ಸು ಎರಡೂ ಪಾಸಿಟಿವ್ ಇರಬೇಕಂದ್ರೆ ನಿಮ್ಮ ಹೃದಯ ಮಂಡಲದಲ್ಲಿ ಶಕ್ತಿ ಇರಬೇಕು. ಧಾರಾವಾಹಿಗಳು ನೋಡ್ತೀವಿ, cinema ಗಳು ನೋಡ್ತೀವಿ, ಯಾರೋ ಸ್ನೇಹಿತರು ಬಂದು ನಮ್ಮ ಕುಟುಂಬದ ಬಗ್ಗೆ ಏನೋ ನೆಗೆಟಿವ್ ಮಾತಾಡ್ತಾರೆ, ಅಥವಾ ನಾವೇ ನಮ್ಮ ಕುಟುಂಬದ ಬಗ್ಗೆ ನೆಗೆಟಿವ್ ಮಾತಾಡ್ತೀವಿ, ನನ್ನ ಸೊಸೆ ಹೀಗೆ, ನಮ್ಮತ್ತೆ ಹೀಗೆ. ಈ ಒಂದು ನೆಗೆಟಿವ್ ಆಲೋಚನೆಗಳನ್ನ ಫಸ್ಟು ನಾವು ಬರ್ನ್ ಮಾಡಬೇಕು. ಸುಲಭವಾಗಲಿ ಸಾಧ್ಯವಿಲ್ಲ. ಅದು ಯಾರೋ ಒಬ್ಬರು ಬಂದು ನಮ್ಮ ಕಿವಿ ಹಿಂಡ್ತಾ ಇರ್ತಾರೆ, ಕಿವಿಗೆ ತುಂಬ್ತಾ ಇರ್ತಾರೆ, ನಮ್ಮ ಹೃದಯವನ್ನು ಕಲ್ಮಶ ಮಾಡ್ತಾರೆ, ಮನಸ್ಸನ್ನು ಕಲ್ಮಶ ಮಾಡ್ತಾರೆ. ಇದರಿಂದ ಹೊರಬರೋದು ಹೇಗೆ ಅರ್ಥ ಮಾಡ್ಕೋಬೇಕು. ನಮ್ಮ ಮನೆ ಚೆನ್ನಾಗಿ, ನನ್ನ ಮಗ ಚೆನ್ನಾಗಿರ್, ನನ್ನ ಮಗಳು ಚೆನ್ನಾಗಿ, ಎಲ್ಲರೂ ಚೆನ್ನಾಗೇ ಇರ್ತಾರೆ. ಆದರೆ ಅದಕ್ಕೆ ಆಧಾರ ಸ್ತಂಭ ಯಾವುದು? ನಮ್ಮ ಹೃದಯ ಭಾಗ. ಅಲ್ಲಿ ಹೃದಯ ಮಂಡಲದಲ್ಲಿ ಪಾಸಿಟಿವ್ ಎನರ್ಜಿ ಇರಬೇಕು. ಇಲ್ಲಿ ಎಷ್ಟು ಶಕ್ತಿ ಕೇಂದ್ರಗಳಿದೆ ಆತ್ಮೀಯರು ಅರ್ಥ ಮಾಡ್ಕೊಳ್ಳಿ. ಗರ್ಭದಲ್ಲಿ ಹುಟ್ಟುವಾಗಲೇ ಎಲ್ಲ ಶಕ್ತಿಗಳನ್ನು ತೊಗೊಂಡು ಬಂದಿರ್ತೀವಿ. ಆಗ ಆ ಶಕ್ತಿಗಳನ್ನು ಕಾಪಾಡಿಕೊಂಡ್ರೆ ಅತ್ತೆ ಸೊಸೆ ಅಲ್ಲ, ಯಾರೇ ಅತ್ತೆ ಮಾವ ಅಳಿಯ ಗಂಡ ಸಂಬಂಧಿಕರು ಎಲ್ಲರೂ ಪಾಸಿಟಿವ್ ಆಗಿ ನಿಮ್ಮ ಹತ್ರ ಬರ್ತಾರೆ. ಇವರು ಹೃದಯವಂತ, ಇವರು ಹೃದಯವಂತೆ ಅಂತ ಇಷ್ಟಪಡ್ತಾರೆ. ಅದಕ್ಕೆ ಮೂಲ ಸ್ಥಳ ನಮ್ಮ ಹೃದಯ ಭಾಗದಲ್ಲಿ ಅನಾಹತ ಮಂಡಲ. ಹತ ಅಂದರೆ ಸಾವು, ಸಾವಿಲ್ಲದಂತೆ ಕಾಪಾಡುವಂಥ ಮಂಡಲ ನಮ್ಮ ಹೃದಯದಲ್ಲಿದೆ. ಅದನ್ನು ಕಾಪಾಡ್ಕೋಬೇಕು. ಅದು ಹೇಗಿದೆ ಅಂತ ಪರೀಕ್ಷೆ ಮಾಡ್ಕೋಬೇಕು. ಈ ಅನಾಹತ ಮಂಡಲದಲ್ಲಿ ಐದು ಪಂಚಪ್ರಾಣಗಳಿದೆ, ನಮ್ಮ ಪ್ರಾಣವನ್ನು ಕಾಪಾಡ್ತಾ ಇರುತ್ತೆ.
ಐದು ಇಂದ್ರಿಯಗಳಿದೆ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮದ ಭಾಗಗಳೆಲ್ಲ ಇಲ್ಲಿ ಕೆಲಸ ಮಾಡಿ ಸುಂದರವಾಗಿ ನೋಡ್ತೀವಿ, ಸುಂದರವಾಗಿರ್ತೀವಿ, ಸುಂದರವಾದನ್ನು ಕೇಳ್ತೀವಿ, ಸುಂದರವಾದನ್ನು ಮಾತಾಡ್ತೀವಿ. ಇದೆಲ್ಲ ಬರೋದು ಹೃದಯ ಚಕ್ರದ ಒಂದು ಪವರಿಂದ, ಹೃದಯ ಮಂಡಲದಿಂದ. ಅಲ್ಲಿಂದ ಮುಂದಕ್ಕೆ ತ್ರಿವೇಣಿ ಸಂಗಮ ಅಂತ ಒಂದು ಶಕ್ತಿ ಇದೆ. ಅದು ಪಂಚಕೋಶ, ಪಂಚಪ್ರಾಣ, ಪಂಚ ಇಂದ್ರಿಯ ಅಂತಾರೆ. ಪಂಚಕೋಶಗಳು ಅನ್ನಮಯ ನಮ್ಮ ದೇಹ, ಮನೋಮಯ ನಮ್ಮ ಮನಸ್ಸು ಶುದ್ಧವಾಗಿರುತ್ತೆ. ಎಲ್ಲಿ? ಹೃದಯ ಭಾಗದಲ್ಲಿ ಮಾತ್ರವೇ. ಹೃದಯದಲ್ಲಿ ಕಲ್ಮಶ ಆಗೋಗ್ಬಿಟ್ರೆ ಭಯ ಬರುತ್ತೆ, ದ್ವೇಷ ಬರುತ್ತೆ, ಅವನ್ನು ಕೊಲ್ಲಬೇಕು, ಸಾಯಿಸಬೇಕು, ಏನೇನೋ ಮಾಡಬೇಕು. ಅದೆಲ್ಲ ಎಲ್ಲಿದ ಆಸ್ತಿ? ಕೆಟ್ಟ ಆಸ್ತಿ ನಮ್ಮ ಹೃದಯದಲ್ಲಿರುತ್ತೆ. ನಾವ್ಯಾವುದು ಬಾಲ್ಯದಿಂದ ತುಂಬ್ಕೊಂಡು ಬಂದಿಲ್ವಲ್ಲ. ಅತ್ತೆ ಸೊಸೆಯ ನಡುವೆ, ಗಂಡ ಹೆಂಡತಿ ನಡುವೆ ದ್ವೇಷಗಳು ಬರೋದು, ಅತ್ತೆ ಮಾವರ ನಡುವೆ ಸಮಸ್ಯೆಗಳು ಉಂಟಾಗೋದು ಹೃದಯದ ದ್ವೇಷದಿಂದ, ಕ್ಲೇಶದಿಂದ, ಕೆಟ್ಟ ಆಲೋಚನೆಗಳಿಂದ. ಇದೆಲ್ಲಿಂದ ಒಳಗಡೆ ನಾವೇನೋ ಹುಟ್ಟದಾಗೇನೋ ತುಂಬ್ಕೊಂಡು ಬಂದಿದ್ವಾ? ಇಲ್ಲ, ಬಂದು ಮಧ್ಯದಲ್ಲಿ ಬಂದಿರೋದು. ಇದು ನನ್ನ ಪ್ರಾಪರ್ಟಿ ಅಲ್ಲ, please get out and burn on the fire, burn on the salt ಅಂತ ಬಿಸಾಕಬೇಕು. ಆ ಬಿಸಾಕೋದು ಟೆಕ್ನಿಕ್ ನಾನು ನಿಮಗೆ ಹೇಳ್ಕೊಡ್ತೀವಿ. ಅದಕ್ಕೆ ಚಕ್ರಮಂಡಲ ನೃತ್ಯ ಅಂತ ಹೇಳ್ಕೊಡ್ತೀವಿ. ನಿಮ್ಮ ಅಂತರಂಗವನ್ನೆಲ್ಲ ತೆಗೆದು ಬಿಸಾಕ್ಬೇಕು, ಕೆಟ್ಟದನ್ನೆಲ್ಲ. ಅಹಂ ಆಹುತಿ ಧ್ಯಾನ, ನಮ್ಮನ್ನು ನಾವು ಬರ್ನ್ ಮಾಡ್ಕೋಬೋದು. ಕೆಟ್ಟದನ್ನೆಲ್ಲ ಬರ್ನ್ ಮಾಡಿ ಒಳಗಿಂದ ಒಂದು ಪವರ್ ಓಪನ್ ಆಗುತ್ತೆ, ಅದನ್ನು ಪ್ರಭಾವಳಿ ಅಂತಾರೆ. ನಿಮ್ಮ ಅಂತರಂಗ ಹೂವಿನ ಥರ ಅರಳುತ್ತೆ, ಬೆಳಕು ಬರುತ್ತೆ ನಿಮ್ಮ ಮಾತಲ್ಲಿ, ನಿಮ್ಮ ನಡೆಯಲ್ಲಿ, ನಿಮ್ಮ ನೋಟದಲ್ಲಿ, ಕೆಲಸದಲ್ಲಿ. ನೀವು ಆರೋಗ್ಯವನ್ನು ಕಾಪಾಡ್ಕೊಳ್ತೀರಾ. ಸೊಂಟ ನೋವು, ಕೈಕಾಲು ನೋವು, ಮೈಕೈ ನೋವು ಬರೋದು ಸ್ಟ್ರೆಸ್ಸಿಂದ, ಟೆನ್ಷನ್ ಜಾಸ್ತಿಯಿಂದ. ಅದೆಲ್ಲ ಮೈಗೆ, ಮನಸ್ಸಿಗೆ ಬಂದಿದ್ದು ಮೈಗೆ ಬರ್ತಾ ಹೋಗುತ್ತೆ. ಆಮೇಲೆ heart problem, liver, lungs, small intestine, big intestine ಎಲ್ಲ ಕಾಡೋದು ಈ ನೆಗೆಟಿವ್ ಥಾಟ್ಸಿಂದ ಆತ್ಮೀಯರು. ನಾವು ವರ್ಷಗಟ್ಟಲೆ ಆಯಿತು ನಾವು ಆಸ್ಪತ್ರೆಗಳಂತ ಹೋಗಿ, ಯಾವ ಕಾರಣದಿಂದ ಈ ಒಂದು ಪಾಸಿಟಿವ್ ಎನರ್ಜಿ ತುಂಬಿಕೊಳ್ತಾ ತುಂಬಿಕೊಳ್ತಾ ನಾವು ಇಲ್ಲಿ ಬಂದು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀವಿ. ಈ ಥರ ನಿಮಗೂ ಜ್ಞಾನ ಬೇಕು. ಅದಕ್ಕೆ ಒಂದು ಮನೆಯಲ್ಲಿ ಅತ್ತ ಸೊಸೆ, ಅತ್ತೆ ಸೊಸೆ ಆ ಮನೆಯನ್ನು ಬಾಳನ್ನು ಬಂಗಾರ ಮಾಡಬೇಕು, ಆ ಮನೆ ನಂದಗೋಕುಲ ಆಗಬೇಕು, ಆ ಮನೆ ನನ್ನ ಮಂತ್ರಾಲಯದಂತೆ ಇರಬೇಕು ಅಂದರೆ ನೀವಿಬ್ಬರು ಅತ್ತೆ ಸೊಸೆಯರು, ಅಳಿಯ ಮಾವ, ಅತ್ತೆ ಮಾವ ಇವರೆಲ್ಲರೂ ದೇವತಾ ಸ್ವರೂಪವನ್ನು ಪಡ್ಕೊಂಡು ಆ ಮನೆಯನ್ನು ಮೇಂಟೈನ್ ಮಾಡ್ತಾ ಹೋಗ್ಬೇಕು. ಬರೀ ದ್ವೇಷಗಳನ್ನ ಹಾಕ್ತಾಯಿದ್ರೆ ದ್ವೇಷ ದ್ವೇಷನೇ ಕ್ರಿಯೇಟ್ ಮಾಡುತ್ತೆ ಅಲ್ವಾ? ಅದಕ್ಕೆ ನಮ್ಮ ಹೃದಯ ಮಂಡಲದಲ್ಲಿ ಹೇಗಿದ್ದೀನಿ ನಾನು ಅಂತ ನೀವು ಚೆಕ್ ಮಾಡಿಕೊಂಡ್ರೆ ನಿಮ್ಮ ಅತ್ತೆ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ನಿಮ್ಮ ಸೊಸೆ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಅದಕ್ಕೆ ಗಿವ್ ಅಂಡ್ ಟೇಕ್ ಪಾಲಿಸಿ. ನೀವು ಪ್ರೀತಿ ಮಾಡಿದ್ರೆ ವಾಪಸ್ ನಿಮಗೆ ಪ್ರೀತಿ ಕೊಡ್ತಾರೆ, ನೀವು ದ್ವೇಷ ಮಾಡಿದ್ರೆ ಇಂಡೈರೆಕ್ಟಾಗಿ ಅವರು ನಿಮಗೆ ದ್ವೇಷ ಮಾಡೇ ಮಾಡ್ತಾರೆ. ಹಾಗಾಗಿ ನಿಮ್ಮ ಅಂತರಂಗದಲ್ಲಿ ಈ ಹೃದಯ ಮಂಡಲ, ಅನಾಹತ ಮಂಡಲದಲ್ಲಿ ಪಂಚಕೋಶ, ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶಗಳೆಲ್ಲ ಆನಂದಭರಿತವಾಗಿರಲಿಕ್ಕೆ ಈ ಹೃದಯ ಮಂಡಲ ಚೆನ್ನಾಗಿರಬೇಕು ಮಿತ್ರರೇ. ಹಾಗಾಗಿ ಬರೀ ಧಾರಾವಾಹಿಗಳು ನೋಡಿಕೊಂಡು ಅವ್ರು ಇವ್ರು ಹೇಳೋ ಮಾತುಗಳು ಕೇಳಿಕೊಂಡು ನಿಮ್ಮ ಮನೇನ ಒಡ್ಕೊಳ್ಳೋ ಪ್ರಯತ್ನ ಮಾಡಬೇಡಿ. ಹಿಂದೆಲ್ಲ ಎಷ್ಟು ದೊಡ್ಡ ಕುಟುಂಬಗಳಿತ್ತು, ಹತ್ತು ಹದಿನೈದು ಜನ ಇಪ್ಪತ್ತು ಜನ ಒಂದೇ ಕುಟುಂಬದಲ್ಲಿ ಬಾಳ್ತಾವೆ. ಈಗ ಒಬ್ಬರು ಇಬ್ಬರು ಬಾಳ್ತಾ ಇದ್ದೀವಲ್ಲ, ಕಾರಣ ಏನು? ವಿಭಕ್ತ ಕುಟುಂಬಗಳಾಗ್ತಾಯಿದೆ, ಒಡೆದು ಹೋಗ್ತಾ ಇದೆ ಮನಸ್ಸುಗಳು, ಮನೆಗಳು ಒಡಿತಾ ಇದೆ, ಗೋಡೆಗಳಾಗ್ತಾ ಇದೆ ಮನಸ್ಸಿನ ಮಧ್ಯೆ. ಇದು ಆಗಬಾರ್ದು ಅಂದರೆ ನಾವು ಮತ್ತೆ ನಮ್ಮ ಹಳೆಯ ಒಂದು ಶ್ರೇಷ್ಠವಾದ ಸ್ಥಿತಿಗೆ ನಾವು ಮರಳಬೇಕಂದ್ರೆ ನಮ್ಮ ಮನೆಯನ್ನು ನಂದಗೋಕುಲ ಮಾಡ್ಕೋಬೇಕು. ಅದಕ್ಕೆ ನಿಮ್ಮ ಹೃದಯ ಮಂಡಲ ಬಹಳ ದೊಡ್ಡ ಸಾಕ್ಷಿ ಕೇಂದ್ರ.
ಆ ಹೃದಯ ಮಂಡಲ ಅನಾಹತ ಮಂಡಲದಲ್ಲಿ ನೀವು ನಿಮ್ಮನ್ನು ಮೇಲಕ್ಕೆ ಲಿಫ್ಟ್ ಮಾಡಬೇಕು. ನೀವೆಷ್ಟು ಪಾಸಿಟಿವ್ ಮೇಲೆ ಎದ್ದು ಬರ್ತೀರೋ ನೀವು ನಿಮ್ಮ ಸೊಸೆ, ಅತ್ತೆ, ಮಾವ, ಗಂಡ, ಹೆಂಡತಿ ನಿಮ್ಮ ಮನೆ ಹಾಗೆ ಲಿಫ್ಟಾಗಿ ನಿಮ್ಮ ಕನಸುಗಳನ್ನ ನನಸು ಮಾಡುತ್ತೆ. ಅದಕ್ಕೆ ಈ ಚಕ್ರ ಬಹಳ ದೊಡ್ಡ ಮಂಡಲ, ಅನಾಹತ ಮಂಡಲ. ಅದನ್ನು ಕಾಪಾಡ್ಕೊಳ್ಳಿ, ಅದು ಹೇಗಿದೆ ಅಂತ ಪರೀಕ್ಷೆ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಉನ್ನತವಾದ ಒಂದು ಗುರಿಯನ್ನು ತಲುಪಲು ಇದರಲ್ಲಿ ಬಹಳ ದೊಡ್ಡ ಸ್ಟ್ರಾಂಗ್ ಎನರ್ಜಿ ಪಡ್ಕೊಳ್ಳಿ. ಧೈರ್ಯ, ಪ್ರೀತಿ, ಪ್ರೇಮ, ಕೊಯ ಕುಟುಂಬ ಪ್ರೇಮ, ವಿಶ್ವ ಪ್ರೇಮ, ವಿಶ್ವಶಾಂತಿ ಎಲ್ಲವನ್ನು ಕೊಡುವ ಮೂಲ ಸ್ಥಳ ನಮ್ಮ ಹೃದಯ ಮಂಡಲ, ಅನಾಹತ ಮಂಡಲ ಅಂತ ಹೇಳ್ಬೋದು. ಹಾಗಾಗಿ ಮಿತ್ರರೇ, ಈ ಒಂದು ವಾಹಿನಿಯ ಮೂಲಕ ಹಲವಾರು ಇಂಥ ಒಂದು ಎಪಿಸೋಡ್ಗಳು ನಾವು ಹೇಳ್ತಾ ಇದ್ದೀವಿ. ನೀವು ನೋಡಿ ಸುಮ್ಮನೆ ಇಟ್ಕೊಂಡು ಅಲ್ಲಿ ಪಕ್ಕದಲ್ಲಿ ಇಡಬೇಡಿ, ಕೆಲವರಿಗೆ ಇದನ್ನು ಕಳಿಸ್ಕೊಡಿ, ಶೇರ್ ಮಾಡಿ, ಅವ್ರಿಗೂ ಈ ಜ್ಞಾನ ಸಿಗಲಿ, ಅವರು ಈ ಎನರ್ಜಿ ಚೆಕ್ ಮಾಡ್ಕೊಳ್ಳಿ, ಹೇಗಿದೆ ನನ್ನ ಹೃದಯ ಮಂಡಲ, ನನ್ನ ಕುಟುಂಬ ಹೇಗಿದೆ. ಇದು ವಾಸ್ತವ ಇದೆ, ಯಾವುದೇ ಭ್ರಮೆ ಇಲ್ಲ, ಮೂಢನಂಬಿಕೆ ಇಲ್ಲ. ವಾಸ್ತವ ತಿಳ್ಕೊಳ್ಳಿ, ಸೈಂಟಿಫಿಕ್ ಆಗಿದೆ ಈ ವಿಷಯಗಳು. ನಮ್ಮ ಭಾರತ ದೇಶ ಚೆನ್ನಾಗಿರಬೇಕು, ಭಾರತೀಯರೆಲ್ಲ ಚಕ್ರವರ್ತಿಗಳಾಗಬೇಕು ಮಂಡಲಗಳ ಧ್ಯಾನದ ಮೂಲಕ ಅಂತ ನಮ್ಮ ಒಂದು ಕನಸು. ಹಾಗಾಗಿ ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ಕೆಳಗೆ ಬರುತ್ತಿರೋ ನಂಬರ್ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿ ಮಾಡ್ಬೋದು. ದೂರದಲ್ಲಿದ್ದರೆ ನಿಮ್ಮ ಫೋಟೋ ಕಳಿಸ್ಬಿಟ್ಟು ನಿಮ್ಮ ಎನರ್ಜಿ ಚೆಕ್ ಮಾಡ್ಕೋಬೋದು. ತಮ್ಮೆಲ್ಲರಿಗೂ ಶುಭವಾಗಲಿ. ತಮ್ಮ ಕುಟುಂಬ ನಂದಗೋಕುಲದಂತೆ ಸುಭಿಕ್ಷವನ್ನು ಪಡ್ಕೊಳ್ಳಿ ಅಂತ ಹೇಳಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.